ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂಗವಾಗಿ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮದಲ್ಲಿಂದು ಕೇಂದ್ರದ ಯೋಜನೆಗಳ ಕುರಿತ ಜನಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸಂಸದ ಸಂಗಣ್ಣ ಕರಡಿ ಚಾಲನೆ ನೀಡಿದರು. ಇದೇ ವೇಳೆ ಆರೋಗ್ಯ ಶಿಬಿರ, ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೌವ್ ಇತ್ಯಾದಿ ಪರಿಕರಗಳನ್ನು ವಿತರಿಸಲಾಯಿತು.
ಪಿಎಂ ವಿಶ್ವಕರ್ಮ ಯೋಜನೆ.
narendra modi ಯೋಜನೆ ಅಡಿಯಲ್ಲಿ
ದೂರದರ್ಶನದೊಂದಿಗೆ ಫಲಾನುಭವಿ ಸವಿತಾ, ತಂದೆಯವರು ಅಕಾಲಿಕವಾಗಿ ನಿಧನ ಹೊಂದಿದರು. ಈ ವೇಳೆ ಅವರು ಪಡೆದಿದ್ದ ಪಿಎಂ ಜೀವನ್ ಜ್ಯೋತಿ ವಿಮಾ ಯೋಜನೆಯಡಿ ಎರಡು ಲಕ್ಷ ರೂಪಾಯಿ ಪರಿಹಾರ ದೊರೆಯಿತು ಎಂದರು.
ನಮ್ಮ ಅಪ್ಪಾಜಿಯವರು ನಮ್ಮ ಅಪ್ಪಾಜಿಯವರೇ ದುಡಿತಿದ್ರು. ನಾವು ನಾಲ್ಕು ಜನ ಹೆಣ್ಮಕ್ಳು ಇದ್ಮೇಲೆ ಬಹಳ ಅವ್ರ ಡೆತ್ ಆಗಿದ್ಮೇಲೆ ನಮ್ಗೆ ಬಹಳ ಸಮಸ್ಯೆ ಎದುರಾಯಿತು. ಈ ಇನ್ಸೂರೆನ್ಸ್ ಮಾಡಿದ್ರೆ ಒಂದು ವರ್ಷಕ್ಕೆ ಮುನ್ನೂರ ಮೂವತ್ತು ರೂಪಾಯಿ ಕಟ್ ಕಟ್ ಆಗ್ತಿತ್ತು. ಅವರು ಡೆತ್ ಆಗಿದ್ಮೇಲೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ನಮಗೆ ದೊರಕಿ ದೊರಕಿತ್ತು. ಅದರಲ್ಲಿದ್ದ ನಮಗೆ ಸೌಲಭ್ಯವಾಯಿ ಲಾಭವಾಯಿತು.
ಸ್ವಾಗತ ಮಾಡ್ಕೊಂಡ್ವಿ.
ಪಿಡಿಒ ಅಬ್ದುಲ್ ಗಫರ್, ಕೇಂದ್ರದ ಯೋಜನೆಗಳು ಗ್ರಾಮದ ಬಹುತೇಕ ಮಂದಿಗೆ ವಿವಿಧ ರೀತಿಯಲ್ಲಿ ನೆರವಿಗೆ ಬಂದಿವೆ ಎಂದು ತಿಳಿಸಿದರು.
ಹಾಗೂ ನಿರ್ಮಲ ಭಾರತ್ ಯೋಜನೆ, ಸ್ವಚ್ಛ ಭಾರತ್ ಯೋಜನೆ ಹಾಗೂ ನರೇಗಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳ ಬಗ್ಗೆ ಸುಸಂದರ್ಭ ಸುಸ ವಿಸ್ತೃತವಾಗಿ ಮಾಹಿತಿಯನ್ನ ಹಂಚಿಕೊಳ್ಳಲಾಯಿತು.
ನಮ್ಮ ಬ್ಯಾಂಕಲ್ಲಿ
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧಿಕಾರಿ ಶಿವರಾಜ್ ಮಠಪತಿ, ಪಿಎಂ ಜೀವನ್ ಜ್ಯೋತಿಯಡಿ ಹಲವು ಮಂದಿ ತಮ್ಮ ಬ್ಯಾಂಕಿನಿಂದ ಪರಿಹಾರ ಪಡೆದಿದ್ದಾರೆ. ವಿಮೆ ಯೋಜನೆಗಳು ಬಡ ಜನರಿಗೆ ಜೀವನ ಭದ್ರತೆ ಒದಗಿಸುತ್ತವೆ ಎಂದು ಮಾಹಿತಿ ನೀಡಿದರು.
ಲಕ್ಷದಂತೆ ಸುಮಾರು ಈ ಎಂಟು ಜನಕ್ಕೆ ಹದಿನಾರು ಲಕ್ಷ ಇವರಿಗೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ಇವರಿಗೆ ಪ್ರಧಾನಮಂತ್ರಿಗಳಿಂದ ಫಲ ಫಲ ದೊರಕಿದೆ. ಹದಿನೆಂಟರಿಂದ ಹಿಡಿದು ಐವತ್ತು ವರ್ಷದೊಳಗಿನ ವ್ಯಕ್ತಿಗಳಿಗೆ ಪ್ರತಿಯೊಬ್ಬರಿಗೂ ಇದು ಅನ್ವಯ ಆಗುತ್ತೆ.